ಕೇವಲ 12 ರೆಕಮೆಂಡೇಶನ್ ಅಷ್ಟೇ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. 193 ರೆಕಮೆಂಡೇಶನ್ಸ್ ಅಂಡರ್ ಇಂಪ್ಲಿಮೆಂಟೇಷನ್ ಇವೆ. ಗೌರ್ಮೆಂಟ್ ಲೆವೆಲ್ನಲ್ಲಿ 192. ಅಂದರೆ ಈ ಪ್ರೋಗ್ರೆಷನ್ ಅಷ್ಟು ಸಮಾಧಾನಕರ ಪ್ರೋಗ್ರೆಸ್ ಇಲ್ಲ. 1771 ಪೆಂಡಿಂಗ್ ವಿತ್ ಡಿಪಾರ್ಟ್ಮೆಂಟ್ಸ್, ಎಕ್ಸೆಪ್ಟ್ ಮಾಡಿದ್ದು ರೆಕಮೆಂಡೇಶನ್ಸ್ ಇವು. ನಾವು ಜಾರಿ ಮಾಡ್ತೇವೆ ಅಂತ ಹೇಳಿದ್ದ ರೆಕಮೆಂಡೇಶನ್ಸು. ಸೊ ಇದು ಆಗಬೇಕಂತ ಮುಖ್ಯಮಂತ್ರಿಗಳು ಹೇಳಿದರೆ ಅವರು ಸಹ ಕೊಟ್ಟ. ನಾನು ಸಹ ಪರ್ಸನಲ್ DO letters ಬರ್ತೀನಿ ಎಲ್ಲರಿಗೆ, ಚೀಫ್ ಮಿನಿಸ್ಟರ್ಗೆ, ಎಲ್ಲ ಮಿನಿಸ್ಟರ್ಸ್ಗೆ, ಸೆಕ್ರೆಟರೀಸ್ಗೆ, ಚೀಫ್ ಸೆಕ್ರೆಟರಿಗೆ ಎಲ್ಲ ಪರ್ಸನಲ್ DO letters ಬರೆದಿದ್ದೇನೆ. ಇದು ಈಗ ಆಗಿದೆ, ಇದು ಆಗಬೇಕು, ಇದರಿಂದ ಆಡಳಿತದಲ್ಲಿ ಸುಧಾರಣೆ ಆಗ್ತದೆ, ಜನರಿಗೆ ಅನುಕೂಲ ಆಗ್ತದೆ, ಪಾರದರ್ಶಕ ಆಡಳಿತ ಬರ್ತದೆ ಅಂತ ನಾನು ಸಹ ಹೇಳಿದ್ದೇನೆ. ಈಗ ಈ BPL definition ಅದೆಲ್ಲ, ಬಿಲೋ ಪಾವರ್ಟಿ ಲೈನ್, ಇದು ನಿಮಗೂ ಗೊತ್ತಿರ್ಬೋದು. ಒಂದು ಸರ್ಕಾರಿ ಅಧಿಕಾರಿಗಳು ಅದಾರಲ್ಲ, ಅವ್ರು ಯಾರಿಗೂ ಇದ್ರದ್ದು ದುರ್ಲಾಭ ತಗೊಳಕ್ ಬರೋದಿಲ್ಲ, ಯಾಕಂದ್ರೆ ಅವರೆಲ್ಲ ಸ್ಯಾಲರಿಗಳು ಗೊತ್ತಾಗ್ತವೆ. ಆದರೆ ಬಹಳಷ್ಟು ಕಡೆ ನಾವು ನೋಡಿದ್ದೇವೆ, APL, ಬಹಳಷ್ಟು APL ಜನರಿಗೆ ಬೆನಿಫಿಟ್, ಬಹಳಷ್ಟು ಅಲ್ಲ, ಕೆಲವು BPL ಜನರಿಗೆ ಬೆನಿಫಿಟ್ ಸಿಕ್ಕಿದ್ದು ನಾವು ನೋಡ್ತೇವೆ. ಅದು ಯಾರು BPL ಇಲ್ಲ ಅಂಥ ಜನ ಬೆನಿಫಿಟ್ ತಗೊಂಡು ನೋಡ್ತಾ ಇದ್ದೇವೆ. ಹಾಗಾಗಿ ನಾವು ಇದರ ಬಗ್ಗೆ ಒಂದು ಕಮಿಟಿ ಮಾಡಿದ್ದೇವೆ. ನಮ್ಮ Additional Chief Secretary and Development Commissioner ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೇವೆ. BPL ಕ್ರೈಟೀರಿಯಾದಲ್ಲಿ ನಾವು ಏನು ಬದಲಾವಣೆ ಮಾಡೋದಿಲ್ಲ, ಇನ್ಕಮ್ ಲಿಮಿಟ್ದಲ್ಲಿ ಬದಲಾವಣೆ ಮಾಡೋದಿಲ್ಲ, ಅರ್ಹತೆಗೂ ಬದಲಾವಣೆ ಮಾಡೋದಿಲ್ಲ. ಆದರೆ ಏನು ಕೆಲವು ಜನ ದುರುಪಯೋಗ ತಗೊಳ್ತಾ ಇದ್ದಾರೆ, ಯಾರು BPL ಇಲ್ಲ ಅಂಥ ಜನ ಐಡೆಂಟಿಫೈ ಮಾಡಿ ನ್ಯಾಯಬದ್ಧವಾಗಿ ಜನ ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಬಹಳ ಅವಶ್ಯ ಇದೆ. ಅನ್ನೆಸೆಸರಿ ಸರ್ಕಾರ ಮೇಲೆ ಬರ್ಡನ್ ಬರ್ತಾ ಇದೆ, ಆರ್ಥಿಕ ಬರ್ಡನ್ ಬರ್ತಾ ಇದೆ, ಅದು ಸರಿಯಲ್ಲ. ಯಾರು ನ್ಯಾಯಬದ್ಧವಾಗಿ ಸಿಗಬೇಕು, ಸಿಗ್ಲಿಕ್ಕೆ ಬೇಕು. ಬಟ್ ಯಾರು ನ್ಯಾಯಬದ್ಧವಾಗಿ ಅಧಿಕಾರ ಇಲ್ಲ ಅಂಥವ್ರು ತಗೊಂಡ್ರೆ ಅದು ವಿಡೌಟ್ ಮಾಡಬೇಕಾಗ್ತದೆ. ಸೊ ನಿಮ್ಮ ಮುಖಾಂತರ ಮೊದಲೇ ನಾ ಹೇಳ್ತಾ ಇದ್ದೇನೆ, BPL card ಹೋಲ್ಡರ್ಸ್ಗೆ ಯಾರು ಅರ್ಹರಾದಾರೆ, ಯಾರು ಈ ಕಾರ್ಡ್ಸು ಕಾಯ್ದೆ ಕಾನೂನು ಪ್ರಕಾರ ಸಿಗಲಿಕ್ಕೆ ಅರ್ಹತೆ ಇಲ್ಲ, ಅವ್ರು ದಯಮಾಡಿ ಮಾಡಿ ಸಹಕರಿಸಬೇಕು, ಅವರೇ ವಾಲಂಟ್ರಿ ಆಗಿ ಸಹಕರಿಸಬೇಕಂತ ವಿನಂತಿ ಮಾಡ್ತೇನೆ. ಮತ್ತು ನಾವು ಕೆಲವು ಡಿಪಾರ್ಟ್ಮೆಂಟ್ಗಳು, ಬೋರ್ಡ್, ಕಾರ್ಪೊರೇಷನ್ಗಳು ಸಹ ಎಲ್ಲೆಲ್ಲಿ ಮರ್ಜ್ ಮಾಡಲಿಕ್ಕೆ ಸಾಧ್ಯ ಇದ್ರೆ ಆಡಳಿತದ ಮೇಲೆ ವೆಚ್ಚ ಕಡಿಮೆ ಆಗಬೇಕು. ಅವಾಗೇನಾಗ್ತದೆ, ಸಿಬ್ಬಂದಿ ಅವಶ್ಯಕತೆಯೂ ಕಡಿಮೆ ಆಗ್ತದೆ, ಬೇಗನೆ ಕೆಲಸ ಆಗ್ತವೆ. ಹಾಗಾಗಿ ಡಿಪಾರ್ಟ್ಮೆಂಟ್ಸ್ ಮರ್ಜ್ ಮಾಡೋದು, ಬೋರ್ಡ್ಸ್, ಕಾರ್ಪೊರೇಷನ್ ಮರ್ಜ್ ಮಾಡೋದು, ಇದೆಲ್ಲ ಸಾಧ್ಯತೆ ಏನು ಅದು ಪರಿಶೀಲನೆ ಮಾಡ್ತಾ ಇದ್ದೇವೆ. ಇನ್ನೂ ಅದ್ರ ಬಗ್ಗೆ ಯಾವುದು ನಿರ್ಣಯ ಆಗಿದ್ದು ಇರುವುದಿಲ್ಲ.
ಹಾಂ. ಈಗ ಸರ್ವಿಸಸ್ಗಳು ಪಾರದರ್ಶಕವೂ ಇರಬೇಕು, ಸರಿ ಸಮಯದಲ್ಲಿ ಇರಬೇಕು, ಎಫಿಷಿಯೆಂಟ್ ಇರಬೇಕು, ಡೆಲಿವರಿನೂ ಟೈಮ್ದಲ್ಲಿ ಆಗಬೇಕು. ಆ ದಿಕ್ಕಿನಲ್ಲಿ ನಮ್ಮ ಸಿಟಿಸನ್ಸ್ ಅಂದರೆ ಏನ್ರಿ?
ನಾಗರಿಕ ಸೇವೆ.
ನಾಗರಿಕರ ನಾಗರಿಕರ ಸೇವೆಗಳು ಏನಿವೆ, ಆ ಸೇವೆಗಳಲ್ಲಿ ಯಾವುದೂ ಕೊರತೆ ಆಗಬಾರ್ದು.
ನಾಗರಿಕ ಸೇವೆಗಳು. ಟೈಮ್.
ಇನ್ ಟೈಮ್ ಅವು ಆಗಬೇಕು. ಸಮಯ ಭಾಳ ಇಂಪಾರ್ಟೆಂಟ್. ಆಗೋ ಕೆಲಸ 24 ಗಂಟೆ ಇರೋದು 8 ದಿವಸ ಅದು ಏನು ಉಪಯೋಗ ಅದು? ಹಾಗೆ ಅದು ಸಹ ನಾವು ಎಲ್ಲ
ಎಂಡ್ ಟು ಎಂಡ್ ಆನ್ಲೈನ್ service ಮಾಡೋದು.
ಅದು ಯಾವ ಪ್ರಕಾರ ಮಾಡಬೇಕು ನೋಡಿ, ಆನ್ಲೈನ್ ಸರ್ವಿಸಸ್ ಮಾಡೋ ಬಗ್ಗೆನ ನಾವು ಥಿಂಕ್ ಮಾಡ್ತಾ ಇದ್ದೀವಿ. ಇದು ಎಲ್ಲ ಆನ್ಲೈನ್.